ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ. ಇಂದಿನ ಒಂದು ನಮ್ಮ ಲೇಖನಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನು ಹೇಳ್ತಾ, ನಮ್ಮ ಈ ಒಂದು ಲೇಖನದ ಮೂಲಕ ನಿಮಗೆಲ್ಲರಿಗೂ ಕೂಡ ಒಂದು ಉಪಯುಕ್ತವಾದಂತಹ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಇಲ್ಲಿ ಮುಖ್ಯವಾಗಿ ಹಲವಾರು ತೈಲ ಕಂಪನಿಗಳು ಎಲ್ ಪಿ ಜಿ ಸಿಲಿಂಡರ್ಗಳ ಒಂದು ಬೆಲೆಯನ್ನು ತೀವ್ರವಾಗಿ ಇಳಿಸುವುದರಿಂದ ವಾಣಿಜ್ಯ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆಯಲ್ಲಿ ಭಾರಿ ಇಳಿಕೆ ಆಗಿಬಿಟ್ಟಿದೆ ಇವಾಗ. ಇದರ ಬಗೆಗಿನ ಸಂಪೂರ್ಣವಾದಂತಹ ಮಾಹಿತಿ, ಯಾಕಂದರೆ ನೀವು ಒಂಬೈನೂರ ಇಪ್ಪತ್ತೈದು ರೂಪಾಯಿ ತುಂಬಬೇಕಾದ್ರೆ ವಾಪಸ್ ನಿಮಗೆ ಹಣ ಪಾವತಿ ಮಾಡ್ತಾರೆ. ಹೇಗೆ, ಯಾವ ರೀತಿ ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ಮಹಿಳೆಯರೇ, ನಾಲ್ಕುನೂರ ಐವತ್ತಕ್ಕೆ ಗ್ಯಾಸ್ ಸಿಲಿಂಡರ್ ಸಿಗುತ್ತೆ ಇನ್ಮೇಲೆ. ಸಿಗಬೇಕು ಅಂದರೆ ನಾಲ್ಕುನೂರ ಐವತ್ತಕ್ಕೆ ಸಿಲಿಂಡ್ರ್ ಗ್ಯಾಸ್ ಸಿಗಬೇಕು ಅಂದರೆ ಏನು ಮಾಡಬೇಕು? ಹಣದುಬ್ಬರದಿಂದ ಬಳಲುತ್ತಿರುವಂತಹ ಸಾಮಾನ್ಯ ಜನರಿಗೆ ರಾಜ್ಯ ಸರ್ಕಾರ ಪರಿಹಾರ ನೀಡಿದ್ದು ಅದರ ಲಾಭ ಇಂದು ಅವರು ಪಡಲೇ ಇದ್ದಾರೆ. ಏಕೆಂದರೆ ರಾಜ್ಯ ಸರ್ಕಾರದ ಕೋರಿಕೆಯ ಮೇರೆಗೆ ಬಹುತೇಕ ಮಹಿಳೆಯರು ಪತಿಯ ಹೆಸರಿನಲ್ಲಿರುವಂತಹ ಗ್ಯಾಸ್ ಸಿಲಿಂಡರನ್ನು ತಮ್ಮ ಹೆಸರಿಗೆ ಏನು ಮಾಡಿದ್ದಾರೆ, ವರ್ಗಾಯಿಸಿಕೊಂಡಿದ್ದಾರೆ. ಈ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಂತೆ ಮಹಿಳೆಯರು ಗ್ಯಾಸ್ ಸಿಲಿಂಡರನ್ನು ತಮ್ಮ ಹೆಸರಿಗೆ ವರ್ಗಾಯಿಸುತ್ತಿದ್ದಾರೆ. ಇಲ್ಲಿ ಗ್ಯಾಸ್ ಸಿಲಿಂಡರ್ ಸಿ ಇಲ್ಲದಿದ್ದರೆ ಅದು ತನ್ನ ಗಂಡನ ಹೆಸರಿನಲ್ಲಿದ್ದರೆ ಅದನ್ನು ಮಹಿಳೆಯರ ಹೆಸರಿಗೆ ವರ್ಗಾಯಿಸಲು ಕೇಳಲಾಗ್ತದೆ. ಈ ಕಾರಣದಿಂದಾಗಿ ಗ್ಯಾಸ್ ಸಿಲಿಂಡರನ್ನು ಮಹಿಳೆಯರಿಂದ ವರ್ಗಾಯಿಸಲಾಗಿದೆ. ಮತ್ತು ನೀವು ಇಲ್ಲಿವರೆಗೆ ಮಾಡದಿದ್ದರೆ ನೀವು ಈ ಕೆಳಗಿನ ಹಂತಗಳ ಮೂಲಕ ಗ್ಯಾಸ್ ಸಿಲಿಂಡರನ್ನು ಮಹಿಳೆಯರ ಹೆಸರಿಗೆ ಹಿಂದೆ ವರ್ಗಾಯಿಸಬೇಕಾಗುತ್ತೆ. ಆಗ ನಿಮಗೆ ತುಂಬ ಕಡಿಮೆ ರೇಟಲ್ಲಿ ನಿಮಗೆ ಗ್ಯಾಸ್ ಸಿಲಿಂಡರ್ ಸಿಗುತ್ತೆ. ಹೇಗೆ ನೀವು ವರ್ಗಾವಣೆ ಮಾಡಬೇಕು? ಒಂದು ವೇಳೆ ನಿಮ್ಮ ಒಂದು ಹೆಸರಿಗೆ ಇದ್ದರೆ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಅಮ್ಮನ ಹೆಸರಿಗೆ ಹೇಗೆ ಅದನ್ನು ವರ್ಗಾವಣೆ ಮಾಡಬೇಕು ಅನ್ನೋದು ಹೇಳೋಣ ಇವಾಗ. ನೋಡಿ, ಸರ್ಕಾರ ಮಹಿಳೆಯರಿಗೆ ನಾಲ್ಕುನೂರ ಐವತ್ತು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ನೀಡುವುದಾಗಿ ಘೋಷಿಸಿತ್ತು. ಈ ಮಹಿಳೆಯ ಹೆಸರಿನಲ್ಲಿ ಗ್ಯಾಸ್ ಸಿಲಿಂಡರ್ ಇಲ್ಲದಿದ್ದರೆ, ಅದು ತನ್ನ ಗಂಡನ ಹೆಸರಿನಲ್ಲಿದ್ದರೆ ಅದನ್ನು ಮಹಿಳೆಯರ ಹೆಸರಿಗೆ ವರ್ಗಾಯಿಸಲು ಇಲ್ಲಿ ಕೇಳಲಾಗಿದೆ. ಈ ಕಾರಣದಿಂದಾಗಿ ಇಲ್ಲಿ ಗ್ಯಾಸ್ ಸಿಲಿಂಡರನ್ನು ಮಹಿಳೆಯರಿಂದ ವರ್ಗಾಯಿಸಲಾಗಿದೆ. ನೀವು ಇಲ್ಲಿವರೆಗೆ ನೋಡೋಣ ಬನ್ನಿ. ಹಾಗಾದರೆ ಗ್ಯಾಸ್ ಏಜೆನ್ಸಿ ಮೂಲಕ ವರ್ಗಾವಣೆ ಹೇಗೆ ವರ್ಗಾವಣೆ ಮಾಡಬಹುದು? ನೀವು ನಿಮ್ಮ ನಿಮ್ಮ ಹೆಸರಿಂದ ನಿಮ್ಮ ಹೆಂಡತಿಗೆ ಅಥವಾ ನಿಮ್ಮ ಅಮ್ಮನಿಗೆ ಹೇಗೆ ನೀವು ವರ್ಗಾವಣೆ ಮಾಡಬೇಕು ಅಂದರೆ, ಮಹಿಳೆಯರ ಹೆಸರಿಗೆ ಗ್ಯಾಸ್ ಸಿಲಿಂಡರ್ ವರ್ಗಾಯಿಸಲು ಗ್ಯಾಸ್ ಏಜೆನ್ಸಿ ಅಂತ ಇರ್ತಾರೆ. ಆ ಏಜೆನ್ಸಿ ಹತ್ತಿರ ನೀವೇನು ಏನು ಮಾಡಬೇಕು, ತೆರಳಬೇಕು, ಹೋಗಬೇಕು ಅವ್ರ ಹತ್ತಿರ. ಗ್ಯಾಸ್ ಬುಕ್ ತೊಗೊಂಡು ಹೋಗಬೇಕು, ಆಧಾರ್ ಕಾರ್ಡ್ ತೊಗೊಂಡು ಹೋಗಬೇಕು, ಬ್ಯಾಂಕ್ ಖಾತೆ, ಬ್ಯಾಂಕ್ ಪಾಸ್ಬುಕ್ ತೊಗೊಂಡು ಹೋಗಬೇಕು, ಕಾರ್ಪೊಸೀಟ್ I D ಮತ್ತು ಪಾಸ್ಪೋರ್ಟ್ ಅಳತೆಯ ಪೋರ್ಟ್ ಪ್ರತಿಯನ್ನು ಸಲ್ಲಿಸಬೇಕಾಗುತ್ತೆ. ಇದರ ನಂತರ ಗಂಡನ ಹೆಸರಿನಲ್ಲಿರುವಂತಹ ಪಾಸ್ಬುಕ್ಕನ್ನು ಅರ್ಜಿದಾರ ಮಹಿಳೆಯ ಹೆಸರಿಗೆ ವರ್ಗಾಯಿಸಲಾಗ್ತಾರೆ. ಇದರ ಸಹಾಯದಿಂದ ನೀವು ನಾಲ್ಕುನೂರ ಐವತ್ತು ರೂಪಾಯಿಗೆ ಗ್ಯಾಸ್ ಸಿಲಿಂಡ್ರಿಗೆ ನೀವು ಗ್ಯಾಲ್ ಗ್ಯಾಸ್ ಸಿಲಿಂಡ್ರನ್ನು ಪಡಿಬೋದು.
ಮೇನ್ ಇಂಪಾರ್ಟೆಂಟ್ ಇದು. ಇಲ್ಲಿ ಗ್ಯಾಸ್ ಸಬ್ಸಿಡಿ ಪಡೆದ ನಂತರ ನಾಲ್ಕುನೂರ ಐವತ್ತಕ್ಕೆ ಗ್ಯಾಸ್ ಸಿಲಿಂಡರ್ ಸಿಗ್ತದೆ. ಏಕೆಂದರೆ ನೀವು ಗ್ಯಾಸ್ ಸಿಲಿಂಡರನ್ನು ಏಜೆನ್ಸಿಯಿಂದ ಸಾಮಾನ್ಯ ಬೆಲೆಗೆ ಮಾತ್ರ ಖರೀದಿಸಬೇಕಾಗತ್ತೆ. ಆದರೆ ಇದರ ನಂತರ ನಾಲ್ಕುನೂರ ಐವತ್ತು ರೂಪಾಯಿಗಿಂತ ಏನಾಗುತ್ತೆ, ಹೆಚ್ಚು ಪಾವತಿಸಿದ ಮೊತ್ತವು ಸರ್ಕಾರವು ಏನು ಮಾಡ್ತದೆ, ನಿಮಗೆ ಸಬ್ಸಿಡಿಯಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಿಂತಿರುಗಿಸ್ತದೆ. ನೆನ್ಪಿಟ್ಕೊಳ್ಳಿ. ಈ ಮೂಲಕ ಗ್ಯಾಸ್ ಸಿಲಿಂಡರ್ ಕೇವಲ ನಾಲ್ಕುನೂರ ಐವತ್ತು ರೂಪಾಯಿಗೆ ಸಿಗಲಿದೆ, ನೆನ್ಪಿಟ್ಕೊಳ್ರಿ. ಓಕೆ, ಇದು ನಿಮ್ಮ ಯಾರೂ ಕೂಡ ತಪ್ಪಿಸ್ಲಿಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಕೂಡ ಈ ಒಂದು ಯೋಜನೆಯನ್ನು ರೂಪಿಸ್ಕೊಳ್ರಿ, ಈ ಒಂದು ಪರಿಹಾರವನ್ನು ನೋಡ್ಕೊಳ್ರಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಸೆಂಡ್ ಸೆಂಡ್ ಮಾಡಿ. ಹಾಗೆ ಎಲ್ಲರೂ ಕೂಡ ಇದು ಯೂಸ್ ಆಗಲಿ ಅಂತ ಹೇಳ್ತಾ ಈ ಚಾನಲ್.